ಕರ್ನಾಟಕ ನೀರಾವರಿ ನಿಗಮದಲ್ಲಿ ಮನಸ್ಸೋ ಇಚ್ಛೆ ಬಡ್ತಿ ನೀಡಿ ಜ್ಯೇಷ್ಠತೆ ಸೇರಿ ಎಲ್ಲ ನೀತಿ ನಿಯಮಗಳನ್ನು ಉಲ್ಲಂಘಿಸಿದ್ದು, ಇದನ್ನು ವಿರೋಧಿಸಿ ಕಾನೂನು ಹೋರಾಟ ನಡೆಸಲು ಅನ್ಯಾಯಕ್ಕೊಳಗಾದ ಸಿಬ್ಬಂದಿ ವರ್ಗ ಮುಂದಾಗಿದೆ. ಬಡ್ತಿ ಮತ್ತು ವೇತನ ಬಡ್ತಿ ವಿಚಾರದಲ್ಲಿ ಮಾಹಿತಿ ಹಕ್ಕು ಕಾಯ್ದೆಯಡಿ ಕೇಳಿದ ಪ್ರಶ್ನೆಗಳಿಗೆ ಜಲಸಂಪನ್ಮೂಲ ಇಲಾಖೆ ಮತ್ತು ನಿಗಮದ ಅಧಿಕಾರಿಗಳು ಸಮರ್ಪಕ ಉತ್ತರ ನೀಡದೆ, ಈ ಹಿಂದೆ ಶಾಸನ ಸಭೆಗಳಲ್ಲಿ ಕೇಳಲಾದ ಪ್ರಸ್ತಾಪಗಳಿಗೂ ಉತ್ತರಿಸದೆ ಅಸಮರ್ಪಕ ಉತ್ತರಗಳನ್ನು ಹಿಂದಿನ ಸಚಿವರಿಂದ ಕೊಡಿಸಿ ತಪ್ಪಿಸಿಕೊಂಡು ನೌಕರರಿಗೆ ಅನ್ಯಾಯ ಮಾಡಲಾಗುತ್ತಿದೆ ಎಂಬ ಕೂಗು ತೀವ್ರಗೊಂಡಿದೆ. ನಿಗಮ ಮಂಡಳಿಗಳ ವಲಯದಲ್ಲಿ ಮಾದರಿಯಾಗಿರಬೇಕಾದ ಕರ್ನಾಟಕ ನೀರಾವರಿ ನಿಗಮದಲ್ಲಿ ನಿಷ್ಠಾವಂತ ನೌಕರರಿಗೆ ಭಾರೀ ಅನ್ಯಾಯವಾಗುತ್ತಿದೆ. ನೀತಿ ನಿಯಮಗಳನ್ನು ಇಲ್ಲಿ ಗಾಳಿಗೆ ತೂರಲಾಗಿದೆ. ಕೆಲವು ಭಲಾಡ್ಯ ನೌಕರರಿಗೆ ಮಾತ್ರ ಹೊಸದಾಗಿ ತಮಗಿಷ್ಟ ಬಂದಂತೆ ಹುದ್ದೆ ಸೃಷ್ಟಿಸಲಾಗಿದೆ. ಉದಾಹರಣೆಗೆ ಸ್ಟೆನೋಗ್ರಾಫರ್ ಅಂಡ್ ಆಫೀಸ್ ಅಸಿಸ್ಟೆಂಟ್ ಎಂದು ಎರಡೆರಡು ಪದನಾಮಗಳಿರುವ ಹುದ್ದೆಯನ್ನು ಸೃಷ್ಟಿ ಮಾಡಿಕೊಳ್ಳಲು ಸಿ ಅಂಡ್ ಆರ್ ಅನ್ನೇ ತಿದ್ದಿಸಿಕೊಂಡು ಬಡ್ತಿ ಕೊಟ್ಟು ಮೂಲ ವೇತನವನ್ನು ಜಿಪಿಎ ಎಂದು ರೂಪಾಯಿ ಮೂವತ್ತ ಆರು ಸಾವಿರದ ಒಂಬೈನೂರ ಐವತ್ತರಿಂದ ರೂಪಾಯಿ ನಲವತ್ತೆಂಟು ಸಾವಿರದ ಒಂಬೈನೂರುಗಳಿಗೆ ಏರಿಕೆ ಮಾಡಲಾಗಿದೆ. ಇನ್ನುಳಿದ ನೌಕರರುಗಳಿಗೆ ಪದನಾಮ ಮಾತ್ರ ಬದಲಾಯಿಸಿ ಪ್ರಸ್ತುತ ಚಾಲ್ತಿಯಲ್ಲಿರುವ ವೇತನದಲ್ಲಿ ಒಂದೇ ಇನ್ಕ್ರಿಮೆಂಟ್ ನೀಡಲಾಗಿದೆ. ನಿಗಮದ ವೃಂದ ಮತ್ತು ನೇಮಕಾತಿ ನಿಯಮಗಳು ಎರಡ್ ಸಾವಿರದ ಹತ್ತರಲ್ಲಿ ಅನುಮೋದನೆಯಾಗಿದ್ದರೂ ಎರಡ್ ಸಾವಿರದ ಇಪ್ಪತ್ತೊಂದು ನವೆಂಬರ್ವರೆಗೂ ಬಡ್ತಿ ನೀಡಿರುವುದಿಲ್ಲ. ಅಲ್ಲಿಯವರೆಗೆ ಜಲಸಂಪನ್ಮೂಲ ಇಲಾಖೆಯ ಅಧಿಕಾರಿಗಳು ಮತ್ತು ನಿಗಮದ ಹಿರಿಯ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿರುವುದಿಲ್ಲ. ಹಿಂದಿನ ಸಿ ಅಂಡ್ ಆರ್ ಮತ್ತು ಈಗಿನ ಸಿ ಅಂಡ್ ಆರ್ ನಿಯಮಗಳನ್ನು ತಾಳೆ ನೋಡಿದರೆ ವಾಸ್ತವ ತಿಳಿಯುತ್ತದೆ. ವಿದ್ಯಾರ್ಹತೆ ಇಲ್ಲದಿದ್ದರೂ ಜಲಸಂಪನ್ಮೂಲ ಇಲಾಖೆ ಮತ್ತು ನಿಗಮದ ಅಧಿಕಾರಿಗಳ ಮೇಲೆ ಕೆಲವರು ಪ್ರಭಾವ ಬೀರಿ ತಾನು ಪದವಿ ಪಾಸಾಗಿದ್ದೇನೆ, ಮೂರು ವರ್ಷಗಳ ಸ್ಟೆನೋಗ್ರಾಫರ್ ಕೋರ್ಸ್ ಮಾಡಿದ್ದೇನೆಂದು ಸುಳ್ಳು ಹೇಳಿ ಬಡ್ತಿ ಪಡೆದುಕೊಂಡಿದ್ದಾರೆ. ಡಿಪಿಸಿ ಮತ್ತು ಸ್ಕ್ರೀನಿಂಗ್ ಕಮಿಟಿ ಸಭೆಯ ವಿಷಯ ಸಿಬ್ಬಂದಿ ಗಮನಕ್ಕೆ ಬಾರದಂತೆ ಬಡ್ತಿ ನಿಯಮಾವಳಿಗಳನ್ನು ಪಾಲಿಸದೆ ಸಿಬ್ಬಂದಿ ಅಧಿಕಾರಿಗಳಿಗೆ ನೋಟಿಸ್ ನೀಡದೆ ಪಾರದರ್ಶಕವಲ್ಲದ ರೀತಿಯಲ್ಲಿ ಡಿಪಿಸಿ ಮಾಡಿ ಮುಂಬಡ್ತಿ ನೀಡಿರುವುದಾಗಿ ನೌಕರರು ಆರೋಪಿಸಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಡಿಲ್ಲಿ ಬಾಬು, ಸಾಮಾಜಿಕ ಕಾರ್ಯಕರ್ತ ಮತ್ತು ರಾಜೇಶ್ವರಿ ವಾಹಿನಿ ಕನ್ನಡ ಮಂತ್ಲಿ ಟ್ಯಾಬ್ಲೆಟ್ ಪತ್ರಿಕೆ ಸಂಪಾದಕನಾಗಿದ್ದು, ಇಲ್ಲಿ ಮುಖ್ಯವಾದ ವಿಷಯವೇನೆಂದರೆ ಕರ್ನಾಟಕ ನೀರಾವರಿ ನಿಗಮ ನಿಮಿತ್ತದಲ್ಲಿ ಮುಂಬಡ್ತಿ ನೀಡುವುದರಲ್ಲಿ ಭಾರಿ ಭ್ರಷ್ಟಾಚಾರ ನಡೆದಿತ್ತು. ಇದರ ಸಲುವಾಗಿ ಹಲವಾರು ಬಾರಿ ನಾನು ಮಾಹಿತಿ ಹಕ್ಕಿನಲ್ಲಿ ಕೇಳಿದಾಗ ಯಾವುದೇ ಮಾಹಿತಿಗಳು ನೀಡದೆ ಮಾಹಿತಿ ಹಕ್ಕುಗಳನ್ನು ಕಗ್ಗೋಲ ಮಾಡಿ ಮಾಹಿತಿಗಳನ್ನು ಮರೆಮಾಚಿ ದಿಕ್ಕು ತಪ್ಪಿಸಿ ಮಾಹಿತಿ ಕಾರ್ಯಕರ್ತರಿಗೆ ಯಾವುದೇ ಒಂದು ಬೆಲೆ ನೀಡುವುದರಲ್ಲಿ ವಿಫಲಾಗಿರ್ತಾರೆ ಸದರಿ ಭ್ರಷ್ಟ ಅಧಿಕಾರಿಗಳು. ಹಿಂದಿನ ಸರ್ಕಾರದಲ್ಲಿ ನಲವತ್ತು ಪರ್ಸೆಂಟ್ ಸರ್ಕಾರ ನಲವತ್ತು ಪರ್ಸೆಂಟ್ ಸರ್ಕಾರ ಅಂತ ಬಾಯಿ ಪಡ್ಕೊಂಡು ಈ ಸ ಈಗ ಆಡಳಿತ ನಡೆಸಿರುವ ಅಹಿಂದ ಸರ್ಕಾರದಲ್ಲಿ ಇದು ಗಮನಕ್ಕೆ ತಂದಿದ್ರೂ ಸಹ ಯಾವುದೇ ಕ್ರಮ ಕೈಗೊಳ್ಳದೆ ಕಾನೂನು ಉಲ್ಲಂಘಿಸಿ ನೌಕರರಿಗೆ ಮುಂಬಡ್ತಿ ನೀಡುವುದರಲ್ಲಿ ಭಾರಿ ಭ್ರಷ್ಟಾಚಾರ ನಡೆದಿದ್ದು, ಇದರ ಸಲುವಾಗಿ ಇದರ ಸಲುವಾಗಿ ನಾನು ದಿನಾಂಕ ಇಪ್ಪತ್ತ್ಮೂರು ಒಂದು ಇಪ್ಪತ್ನಾಲ್ಕರಂದು ಸಾರ್ವಜನಿಕ ಮಾಹಿತಿ ಅಧಿಕಾರಿ ಕರ್ನಾಟಕ ನೀರಾವರಿ ನಿಗಮದಲ್ಲಿ ಆರ್ ಟಿ I act ಅಡಿಯಲ್ಲಿ ಸಿಕ್ಸ್ ಬಾರ್ ಒನ್ ಆ್ಯಕ್ಟ್ ಅಡಿಯಲ್ಲಿ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ್ದು, ಸದರಿ ಅಧಿಕಾರಿಗಳು ಎರಡು ತಿಂಗಳು ಕಳೆದರೂ ಯಾವುದೇ ಮಾಹಿತಿ ನೀಡದ ಹಿನ್ನೆಲೆಯಲ್ಲಿ ದಿನಾಂಕ ಐದು ಮೂರು ಇಪ್ಪತ್ನಾಲ್ಕರಂದು ಐದು ಮೂರು ಇಪ್ಪತ್ನಾಲ್ಕರಂದು ನೈನ್ಟೀನ್ ಬಾರ್ ಒನ್ ಮಾಹಿತಿ ಹಕ್ಕು ಕಾಯ್ದೆ ಸೆಕ್ಷನ್ ನೈನ್ಟೀನ್ ಬಾರ್ ಒನ್ನಲ್ಲಿ ಎರಡನೇ ಮೇಲ್ಮನವಿಯನ್ನು ಸಲ್ಲಿಸಿರ್ತೀನಿ, ಪ್ರಥಮ ಮೇಲ್ಮನವಿಯನ್ನು. ಸದರಿ ಮೇಲ್ಮನೆ ತಿಂಕ್ ಒಂದು ತಿಂಗಳು ಕಳೆದರೂ ಯಾವುದೇ ಪ್ರಥಮ ಮೇಲ್ಮನೆ ಪ್ರಾಧಿಕಾರದ ವ್ಯವಸ್ಥಾಪಕ ನಿರ್ದೇಶಕರು ಯಾವುದೇ ಅಪೀಲ್ ನಡೆಸಿ ನಡೆಸಿದ್ರ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಮಾಹಿತಿ ಹಕ್ಕು ಕಾಯ್ದೆಗಳನ್ನು ಗಾಳಿಗೆ ತೂರಿ ಅಲ್ಲಿ ಭ್ರಷ್ಟಾಚಾರಕ್ಕೆ ಎಡವು ಮಾಡಿಕೊಟ್ಟಿರ್ತಾರೆ. ಇದರ ಸಲುವಾಗಿ ತಮಗೆ ದಾಖಲಾತಿಗಳನ್ನು ನೀಡ್ತಿದ್ದೀನಿ ನೀಡುತ್ತಿದ್ದೇನೆ. ಇಲ್ಲಿ ಮುಖ್ಯವಾದ ಗಮನಿಸಬೇಕಾದ ವಿಷಯವೇನೆಂದರೆ, ಪ್ರಮೋಷನ್ ಪಾಲಿಸಿ, ಡಿ ಗ್ರೂಪ್ ನೌಕರರಿಗೆ ಪ್ರಮೋಷನ್ ಪಾಲಿಸಿ ಏನಿದೆ ಅದು ಉಲ್ಲಂಘಿಸಿದ್ದಾರೆ ಮತ್ತು ಇವ್ರಿಗೆ ತಕ್ಕಂತೆ ಸಿ ಎನ್ ಆರ್ ನಿಯಮಗಳನ್ನು ಇವ್ರಿಗೆ ತಕ್ಕಂತೆ ಅನುಕೂಲವಾಗಿ ರೆಸಲ್ಯೂಷನ್ ಪಾಸ್ ಮಾಡಿಕೊಂಡು ಇವ್ರಿಗೆ ಅನುಕೂಲವಾಗಿ ಇವರು ಲಾಭದಾಯಕವಾಗಿಗೋಸ್ಕರ ಕೆಲವು ನೌಕರರು ಅವರ ಪರವಾಗಿ ಅವರು ಪದೋನ್ನತಿ ಪಡೆದಿರ್ತಾರೆ. ಇಲ್ಲಿ ನಿಜವಾದ ಅರ್ಹತೆಯುಳ್ಳ ನೌಕರರಿಗೆ ಯಾವುದೇ ನ್ಯಾಯ ಸಿಗುವುದಿಲ್ಲ. ಇಲ್ಲಿ ಮುಖ್ಯವಾದ ಇನ್ನೊಂದು ವಿಚಾರ ವಿಚಾರ ಗಮನಿಸಬೇಕಾದ್ರೆ ಏನಂತಂದರೆ, ಇಲ್ಲಿ ವಿದ್ಯಾರ್ಥಿಯ ಅನುಗುಣವಾಗಿ ಪ್ರಮೋಷನ್ ನೀಡಿರುವುದಿಲ್ಲ. ಎಜುಕೇಷನ್ ಪಾಲಿಸಿ ವೈಲೇಷನ್, ಅರ್ಹತೆ ಇಲ್ಲದ ನೌಕರಿಗೆ ಪ್ರಮೋ ಪದೋನ್ನತಿ ನೀಡಿರುತ್ತಾರೆ. ಈ ಹಿನ್ನೆಲೆಯಲ್ಲಿ ಇದರ ಸಲುವಾಗಿ ರಾಜ್ಯ ಸರ್ಕಾರ ಗಂಭೀರವಾದ ಚಿಂತನೆ ಮಾಡಬೇಕಾಗಿದೆ. ಇದರ ಸಲುವಾಗಿ ಹೈಕೋರ್ಟ್ ನಿವ್ ನಿವೃತ್ತಿ ನ್ಯಾಯಾಧೀಶರ ಒಬ್ಬನ ಸದಸ್ಯ ನೇಮಿಸಿ ಇದನ್ನು ವಿಚಾರಣೆ ಮಾಡಿಸಿ ಕೂಡಲೇ ಸರಿ ತಪ್ಪಿತಸ್ಥ ನೌಕರರ ಮೇಲೆ ಕಾನೂನು ರೀತಿಯ ಕ್ರಮ ತೆಗೆದುಕೊಂಡು ಅವ್ರನ್ನ ವಜಾ ಮಾಡಬೇಕಾಗಿ ತಮ್ಮಲ್ಲಿ ನಾನು ಬಹಿರಂಗವಾಗಿ ಹೇಳು ಹೇಳಿಕೆ ಕೊಡ್ತಿದ್ದೀನಿ. ಇಲ್ಲಿ ಮುಖ್ಯವಾಗಿ ಈಗ ಏನು ಅಕ್ರಮವಾಗಿ ಸಂಬಳ ಪಡೆದಿದ್ದರು ಆ ಸಂಬಳಗಳನ್ನು ಮರುಪಾವತಿ ಮಾಡಿ ಅವ್ರಿಗೆ ತಕ್ಕ ಕಾನೂನು ರೀತಿಯ ತಕ್ಕ ಶಿಕ್ಷೆ ವಿಧಿಸಿ ಸದರಿ ನೌಕರಿಗಳನ್ನು ವಜಾ ಮಾಡಬೇಕಾಗಿ ಮಾನ್ಯ ಸರ್ಕಾರ ಸಂಬಂಧಪಟ್ಟ ಸಚಿವರುಗಳಿಗೆ, ರಾಜ್ಯ ಸರ್ಕಾರಕ್ಕೆ ನಾನು ಮನವಿ ಮಾಡಿಕೊಳ್ತಿದ್ದೀನಿ. ಇದರ ಸರ್ಕಾರ ಸಲುವಾಗಿ ಇವತ್ತು ಒಂದು ದಿನಪತ್ರಿಕೆಯಲ್ಲಿ ಮ ಸುದ್ದಿಯನ್ನು ಬಿತ್ತರಿಸಲಾಗಿರ್ತದೆ. ಇದರ ಸಲುವಾಗಿ ಇದರ ಸಲುವಾಗಿ ಒಂದು ಸುದ್ದಿಯನ್ನು ಬಿತ್ತರಿಸಲಾಗಿದೆ. ಇದರ ಸಲುವಾಗಿ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಸದರಿ ನೌಕರರ ಮೇಲೆ ಕ್ರಮ ಕೈಗೊಂಡು ನಿಜವಾದ ಅರ್ಹತೆ ಉಳ್ಳ ನೌಕರರಿಗೆ ನ್ಯಾಯ ಒದಗಿಸಬೇಕು. ಇಲ್ಲದೆ ಹೋದರೆ ಅನ್ಯಾಯಕ್ಕೆ ಅನ್ಯಾಯಕ್ಕೆ ತುಳಿತಕ್ಕೆ ಒಳಗಾಗಿದ ಜನ ಇಲ್ಲಿ ಅಸ್ಪೃಶ್ಯತೆ, ಅನಾಚಾರ, ಭ್ರಷ್ಟಾಚಾರ, ತಾರತಮ್ಯ, ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣು ಬೆನ್ನ ಮಾಡಲಾಗಿದೆ.
ಈ ವಿಚಾರಗಳೆಲ್ಲ ತಿಳಿದಿದ್ದು ರಾಜ್ಯ ಸರ್ಕಾರ ಮೌನವಾಗಿದ್ದು ಯಾಕೆ? ಈ ವಿಚಾರ ಎಮ್ ಡಿ ಗೊತ್ತಿಲ್ವೇ? ಈಗ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಅವ್ರಿಗೆ ಗೊತ್ತಿಲ್ವೇ? ಗೊತ್ತಿದ್ರೆ ಕಳೆದ ಮೂರು ತಿಂಗಳಿಂದ ಮಾಹಿತಿಯಲ್ಲಿ ಮರೆಮಾಚಿದ್ದು ಯಾಕೆ? ಮಾಹಿತಿ ಯಾಕೆ ಕವಡೆ ಕಾಸು ಕಿಮ್ಮತ್ತಿಲ್ಲ. ನೀರಾವರಿ ಕರ್ನಾಟಕ ನೀರಾವರಿ ನಿಗಮದಲ್ಲಿ ಮಾಹಿತಿ ಹಕ್ಕುಗಳಿಗೆ ಕವಡೆ ಕಾಸು ಕಿಮ್ಮತ್ತಿಲ್ಲ. ಮಾಹಿತಿ ಹಕ್ಕು ಕಗ್ಗೋಲ ಮಾಡಲಾಗಿದೆ. ಇಂತಹ ಅಧಿಕಾರಿಗಳನ್ನು ಇಟ್ಕೊಂಡು ನಿಜವಾದ ಆಡಳಿತ ನಡೆಸೋದು ಹೇಗೆ? ಸದರಿ ಅಧಿಕಾರಿ ಮೇಲ್ಗಳ ಮೇಲೆ ಸೂಕ್ತ ಕ್ರಮ ತೆಗೆದುಕೊಂಡು ಏನು ವರದಿ ಮಾಡಿದರೆ ನನಗೆ ನೀಡಲು ತಮ್ಮಲ್ಲಿ ಕೋರ್ತಿದ್ದೇನೆ. ನಾನು ಕಂಪ್ಲೇಂಟ್ ಏನು ಕಂಪ್ಲೇಂಟ್ ಕೊಡಬೇಕಿನ್ನು ಇನ್ನು ಕಂಪ್ಲೇಂಟ್ ಕೊಡಬೇಕು, ಲೋಕಾಯುಕ್ತ ಕೊಡಬೇಕು, ರಾಜ್ಯ ಸರ್ಕಾರ ಮುಖ್ಯ ಕಾರ್ಯದರ್ಶಿಯಲ್ಲಿ ಕೊಡಬೇಕು, ಗವರ್ನರ್ ಕೊಡಬೇಕು. ಇದರ ಸಲುವಾಗಿ ಕಂಪ್ಲೇಂಟ್ ಒಂದು ರೆಡಿ ಮಾಡ್ತಾ ಇದ್ದೀವಿ. ಅತಿ ಶೀಘ್ರದಲ್ಲೇ ಈ ದೂರನ್ನು ರಾಜ್ಯ ಸರ್ಕಾರ ಮತ್ತು ಲೋಕಾಯುಕ್ತರಿಗೆ, ಮಾನ್ಯ ಲೋಕಾಯುಕ್ತರಿಗೆ ಕೊಡಬೇಕಂತೇಳಿ ನಾವು ಒಂದು ಟೀಮ್ ರಚನೆ ಮಾಡಿಕೊಂಡು ಹೋರಾಟ ಮಾಡ್ತಿದ್ದೀವಿ.